Nanjanagudu ತಾಲೂಕಿನ ಮುದ್ದಹಳ್ಳಿ ಗೇಟ್ ಬಳಿ ನೂತನವಾಗಿ ನಿರ್ಮಾಣವಾಗುವ ಹಂದಿಜೋಗಿ ಸಮುದಾಯದ ಬಡಾವಣೆಗೆ ಒಂದು ಕೋಟಿ ರು ವೆಚ್ಚದಲ್ಲಿ ನಂಜನಗೂಡು ಶಾಸಕರಾದ ದರ್ಶನ್ ಧ್ರುವನಾರಾಯಣ್ ರವರು ಗುದ್ದಲಿ ಪೂಜೆಯನ್ನು ನೆರವೇರಿಸಿದರು. ಬಳಿಕ ಮಾತನಾಡಿದ ಶಾಸಕರು, ಮುದ್ದಹಳ್ಳಿ ಗೇಟ್ ಬಳಿ ನಿರಾಶ್ರಿತ ಹಂದಿಜೋಗಿ ಸಮುದಾಯದವರಿಗೆ ಶಾಶ್ವತ ಸೂರು ಕಲ್ಪಿಸುವ ಸಲುವಾಗಿ ಒಂದು ಕೋಟಿ ವೆಚ್ಚದಲ್ಲಿ ಭೂಮಿ ಪೂಜೆ ನೆರವೇರಿಸಿದ್ದೇನೆ. ಡಿಎಸ್ಎಸ್ ಸಂಘಟನೆ ಹೋರಾಟ ಶ್ರಮದಿಂದಲೂ ದೊರಕಿದೆ. ಆದ್ದರಿಂದ ಮುಂದಿನ ದಿನಗಳಲ್ಲಿ ನಿವೇಶನಗಳನ್ನು ಕಲ್ಪಿಸಿಕೊಡಲಾಗುತ್ತದೆ. ಇದನ್ನು ಸದುಪಯೋಗ ಪಡಿಸಿಕೊಳ್ಳಿ ಎಂದು ಜನಾಂಗಕ್ಕೆ ಕಿವಿ ಮಾತು ಹೇಳಿದರು. ಈ ವೇಳೆ ಮಾಜಿ ಶಾಸಕ ಕಳಲೆ ಕೇಶವಮೂರ್ತಿ, ಮಲ್ಲಹಳ್ಳಿ ನಾರಾಯಣ್, ಶಂಕರಾಪುರ ಸುರೇಶ್, ಬಸವಟ್ಟಿಗೆ ಕೃಷ್ಣಮೂರ್ತಿ ಸೇರಿದಂತೆ ಹಲವು ಮುಖಂಡರು, ಸ್ಥಳೀಯರು ಉಪಸ್ಥಿತರಿದ್ದರು.
ಗುರುಗಳೇ, ನೀವು ಒಂಚೂರು ಬಂದ್ಬಿಡಿ ಈ ಕಡೆ. ತಗೊಬನ್ನಿ, ಅದಕ್ಕೆ ಬಂದ್ಬಿಡಿ ಬಂದ್ಬಿಡಿ ಈಗ ಅಲ್ಲ. ಹಾಂ.
ಐಡೆಂಟಿಫೈ ಮಾಡಿದ್ದು ಆ ಜಾಗ ಕೂಡ ವರ್ಕೌಟ್ ಆಗಿಲ್ಲ. ಆ ನಂತರ ಈ ಒಂದು ಜಾಗ ಈ ಒಂದು ಜಾಗನ ಎಲ್ಲ ನಮ್ಮ ತಹಸೀಲ್ದಾರ್ ಅವರು, ಎಲ್ಲರೂ ಅಧಿಕಾರಿಗಳು, ನಮ್ಮ ಡಿ ಎಸ್ ಎಸ್ನವರು, ವೆಂಕಟರಮಣ ಎಲ್ಲರೂ ಕೂಡ ಕೂತ್ಕೊಂಡು ಇದು ಜಾಗವನ್ನು ಸೂಕ್ತ ಸ್ಥಳ ಅಂದ್ಬಿಟ್ಟು ಇದನ್ನು ಆಯ್ಕೆಯನ್ನು ಮಾಡಿ ಈಗ ನಮಗೂ ಕೂಡ ವೀಕ್ಷಣೆಯನ್ನು ಮಾಡಿದ್ರು. ಯಾಕೆಂತಂದರೆ ತುಂಬ ಪೊಟೆನ್ಷಿಯಲ್ ಇರೋಂಥ ಜಾಗ, ಕಮರ್ಷಿಯಲ್ ವ್ಯಾಲ್ಯೂ ಇರುವಂಥ ಇದು ಜಾಗ, ಒಳ್ಳೆ ಜಾಗ ಇದು. ಇಲ್ಲಿ ಲೇಔಟ್ ಆಯಿತು ಅಂತಂದರೆ ನಿಮಗೆ ನಾಳೆ ದಿವಸ ಸಿಕ್ಸ್ ಲೇನ್ ರೋಡ್ ಕೂಡ ಆಗ್ತಿದೆ, ನ್ಯಾಷನಲ್ ಹೈವೇ ಗುಂಡ್ಲುಪೇಟೆ ನಿಮಗೆ ಊಟಿಗೆ ಹೋಗುವಂಥ ಒಂದು ನ್ಯಾಷನಲ್ ಹೈವೇ, ಒಳ್ಳೆ ಕಮರ್ಷಿಯಲ್ ವ್ಯಾಲ್ಯೂ ವ್ಯಾಲ್ಯೂ ಇರೋಂಥ ಒಂದು ಜಾಗ. ಜೊತೆಗೆ ನಮ್ಮ ನಗರ ಪ್ರದೇಶ ಕೂಡ ಎಕ್ಸ್ಪ್ಯಾಂಡ್ ಆಗ್ತಾ ಇದೆ. ಈಗ ನಮ್ಮ ದೇವರಮ್ಮನಹಳ್ಳಿಯಿಂದ ಇನ್ನೂ ಮುಂದಕ್ಕೆ ಎಕ್ಸ್ಪ್ಯಾಂಡ್ ಆಗ್ತಾ ಇದೆ. ಅದರಿಂದ ಸಾಕಷ್ಟು ಕಮರ್ಷಿಯಲಿ ವ್ಯಾಲ್ಯೂ ಇರುವಂಥ ಒಂದು ಜಾಗ. ಅದರಿಂದ ಈ ಒಂದು ಪ್ರದೇಶವನ್ನು ಆಯ್ಕೆ ಮಾಡಿ ಈ ಒಂದು ಸಮಾಜವನ್ನು ನಾವು ಯಾವತ್ತೂ ನಮ್ಮ ಈ ಒಂದು ಸಮಾಜದಲ್ಲಿ ಅವರಿಗೆ ಇನ್ನಷ್ಟು ಸೌಕರ್ಯಗಳನ್ನು ಕೊಡಬೇಕು, ಅವರು ಮುಂಬರಲಿಕ್ಕೆ ಏನೇನು ಮಾಡಬೇಕು ಅನ್ನೋ ನಿಟ್ಟಿನಲ್ಲಿ ಇದು ಮೊದಲನೆಯ ಒಂದು ಹೆಜ್ಜೆ. ಆದ್ದರಿಂದ ಈ ಜಾಗವನ್ನು ಆಯ್ಕೆ ಮಾಡಿ ಇವತ್ತಿನ ದಿವಸ ನಾವು ಯಶಸ್ವಿಯಾಗಿ ಭೂಮಿ ಪೂಜೆನ ಎಲ್ಲರೂ ಸೇರಿ ಯಾರ್ಯಾರು ಈ ಒಂದು ಜಾಗಕ್ಕಾಗಿ ಹೋರಾಟವನ್ನು ಹಿಂದೆ ಮಾಡ್ಕೊಂಡು ಬಂದಿದ್ರು ಎಲ್ಲರೂ ಕೂಡ ಸೇರಿ ಈ ಒಂದು ಭೂಮಿ ಪೂಜೆನ ಇವತ್ತು ಮಾಡಿದ್ದೇವೆ. ನಮ್ಮ ತಾಲೂಕಿನಲ್ಲಿರುವಂಥ ಸಮಾಜದ ಬಂಧುಗಳಿಗೂ ಇಲ್ಲೂ ಅವಕಾಶವನ್ನು ನಾವು ಮಾಡಿಕೊಡ್ತೇವೆ. ಯಾರಿಗೆ ಸೂರಿಲ್ವೋ ಅವರಿಗೆ ನಾವು ಇಲ್ಲಿ ಸೂರನ್ನು ಕಲ್ಪಿಸಲಿಕ್ಕೆ ಒಂದು ಪ್ರಾಮಾಣಿಕ ಪ್ರಯತ್ನವನ್ನು ನಾವು ಕೂಡ ಮಾಡ್ತೇವೆ. ಈಗ ನಮ್ಮ ಈ ಒಂದು ಕಾರ್ಯವನ್ನು ನಮ್ಮ ಸೋಮೇಶ್ ಅವರು ಕೈಗೆತ್ತಿಕೊಂಡಿದ್ದಾರೆ. ಒಂದು ಉತ್ತಮವಾದಂಥ ಲೇಔಟನ್ನು ಇಲ್ಲಿ ನಿರ್ಮಾಣವನ್ನು ಅವ್ರು ಮಾಡ್ತಾರೆ. ನಾವು ಕೂಡ ಅವ್ರ ಸೂಚನೆಯನ್ನು ಕೊಟ್ಟಿದ್ದೇವೆ, ಒಳ್ಳೆ ಗುಣಮಟ್ಟದ ಕೆಲಸವನ್ನು ಮಾಡಿ. ಯಾಕೆಂತಂದರೆ ಈಗಾಗಲೇ ಹೇಳುವಂತೆ ಇದು ಕಮರ್ಷಿಯಲಿ ನಿಮಗೆ ತುಂಬ ಸೌಂಡ್ ಇರೋವಂಥ ಒಂದು ಜಾಗ. ಅದರಿಂದ ಮೇನು ನಿಮಗೆ ನ್ಯಾಷನಲ್ ಹೈವೇ ಕನೆಕ್ಟಿವಿಟಿ ಇರುವಂಥ ಒಂದು ಜಾಗ. ಅದರಿಂದ ಒಳ್ಳೆ ಲೇಔಟ್ ಆಯಿತು ಅಂತಂದರೆ ಇಲ್ಲಿ ವಾಸ ಮಾಡುವಂತಹ ನಮ್ಮ ಬಂಧುಗಳಿಗೂ ಕೂಡ ಉತ್ತಮ ಬೆಲೆ ಇರ್ತದೆ, ಆ ಜಾಗಕ್ಕೆ ಉತ್ತಮ ಬೆಲೆ ಇರ್ತದೆ. ಜೊತೆಗೆ ನಮ್ಮ ನಂಜನಗೂಡು ತಾಲೂಕಿನಲ್ಲಿ ಈಗ ನಾವು ತಾವೆಲ್ಲರೂ ಕೂಡ ನೋಡ್ತಾ ಇದ್ದೀರಾ, ಒಂದು ಶಿಕ್ಷಣ ಹಬ್ಬಾಗಿ ಪರಿವರ್ತನೆ ಆಗ್ತಾ ಇದೆ. ಆರ್ ವಿ ಯೂನಿವರ್ಸಿಟಿ ಆಗಿರ್ಬೋದು, ಈಗ ಮೊನ್ನೆ ದಿವಸ ಇಲ್ಲೊಂದು ಗೋಕುಲಂ ಇಂಟರ್ನ್ಯಾಷನಲ್ ಸ್ಕೂಲ್ ಆಗಿರ್ಬೋದು, ಇವೆಲ್ಲವೂ ಕೂಡ ಬಂದಿರೋದ್ರಿಂದ ಕಮರ್ಷಿಯಲಿ ತುಂಬ ಆಕ್ಟಿವ್ ಆಗಿರುವಂಥ ಒಂದು ಪ್ರದೇಶವಾಗಿ ಆಗ್ತದೆ. ಜಾಗಕ್ಕೂ ಕೂಡ ಒಳ್ಳೆ ಬೆಲೆ ನಿಮಗೆ ಬರ್ತದೆ. ಆದ್ದರಿಂದ ದಯಮಾಡಿ ತಾವು ಇದರ ಸದುಪಯೋಗವನ್ನು ಪಡ್ಕೊಬೇಕು ಎಲ್ಲ ಸಮಾಜದ ಬಂಧುಗಳು. ಅದೇ ರೀತಿ ಇವತ್ತಿನ ದಿವಸ ಈ ಒಂದು ಹೋರಾಟಕ್ಕೆ ಭಾಗವಹಿಸಿ ಎಲ್ಲರೂ ಕೂಡ ಶ್ರಮಪಟ್ಟು ನಮ್ಮ ಡಿ ಎಸ್ ಎಸ್ ಸಂಘಟನೆ ಆಗಿರ್ಬೋದು, ಮಾಧ್ಯಮ ಸ್ನೇಹಿತರಾಗಿರ್ಬೋದು, ಸಮಾಜದ ಮುಖಂಡರು, ಅಧ್ಯಕ್ಷರು ವೆಂಕಟರಾಮನ್ರವರಾಗಿರ್ಬೋದು, ಎಲ್ಲರೂ ಕೂಡ ಕ್ರೋಢೀಕರಿಸಿ ಒಂದು ಒಳ್ಳೆ ಎಫರ್ಟ್ ಹಾಕಿ ಈ ಒಂದು ಒಂದು ಫಲ ಸಿಕ್ಕಿರೋದು ಇವತ್ತು. ಅದರಿಂದ ತಮ್ಮೆಲ್ಲರಿಗೂ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ನಿಮ್ಮೆಲ್ಲರ ಒಂದು ಶ್ರಮದಿಂದ ಇವತ್ತು ಈ ಒಂದು ಕಾರ್ಯ ನೆರವೇರಿದೆ. ಅದರಿಂದ ತಮ್ಮೆಲ್ಲರೂ ಕೂಡ ವಂದನೆಗಳನ್ನು ಸಲ್ಲಿಸಿ, ಇನ್ನು ನಮ್ಮ ಎಲ್ಲ ಹಿರಿಯರು ಕೂಡ.